The diseases secrete ಆಗುತ್ತೆ ಅಲ್ವಾ? ಸೊ ಯೂರಿನ್ ಸೆಕ್ರೀಟ್ ಆಗೋ ಜಾಗದಲ್ಲಿ ಹೆಚ್ಚಾಗಿ ಯೂರಿಯಾ ಕಂಟೆಂಟ್ ಇರ್ಲಿಲ್ಲ ಅಂತ ಹೇಳಿದ್ರೆ, ಸೊ ಆ ಕಾಯಿಲೆಯನ್ನ we call it as uremia ಅಂತ ಕರಿತೀವಿ. So what is uremia? ನಿಮಗೆ ಯೂರಿನ್ ಪಾಸ್ ಆಗತ್ತಲ್ವಾ, ಅದರಲ್ಲಿ ಯೂರಿಯಾ ಕಂಟೆಂಟ್ ಕಡಿಮೆ ಇರುತ್ತೆ. ಸೊ ಯೂರಿಯಾ ಕಂಟೆಂಟ್ ಯೂರಿನ್ ಅಲ್ಲಿ ಕಡಿಮೆ ಇದ್ರೆ ಯೂರಿಯಾ ಕಂಟೆಂಟ್ ಬ್ಲಡ್ ಅಲ್ಲಿ ಜಾಸ್ತಿ ಆಗುತ್ತೆ. So that disease, increased urea concentration inside the blood, is called as uremia. So urea content ಜಾಸ್ತಿ ಆದ್ರೆ you should go for dialysis. What is heme? Heme means hemoglobin. Hemoglobin means your blood. So blood ಇಂದ ಬ್ಲಡ್ ಅನ್ನ ತಗೊಂಡು ಏನ್ ಮಾಡ್ಬೇಕು? ಡಯಾಲಿಸಿಸ್ ಮಾಡಿಸ್ಬೇಕು. That is why we call it as hemodialysis. First disease. Next one is renal calculi. So ಕಿಡ್ನಿಯ ಭಾಗದಲ್ಲಿ ಕಿಡ್ನಿ ಏನೇನ್ ಇದೆಯಲ್ವಾ, either it may be inside the kidney, so ureter, ಆ ಪೈಪ್ ಏನ್ ಬರುತ್ತಲ್ಲ ಆ ಯುರೇಟರ್, ಅಥವಾ urinary bladder or urethra. So ಎಲ್ಲಾದ್ರೂ ಸಹ ನಿಮಗೆ ಕ್ಯಾಲ್ಸಿಯಂ ಅಥವಾ ಸೋಡಿಯಂ ಸಾಲ್ಟ್ಗಳು ಬಂದು ನಿಮಗೆ ಅಡ್ಡ ಕುತ್ಕೊಂಡ್ರೆ, so that is called as renal calculi ಅಂತ ಕರಿತೀವಿ. ಸೊ ಯೂಶುವಲ್ ಆಗಿ it will be from very small micron ಇಂದ ಹಿಡಿದು 1 ಮಿಲಿಮೀಟರ್ ವರೆಗೂ ಚಿಕ್ಕದಿರೋ ಚಾನ್ಸಸ್ ಇರುತ್ತೆ. ನೀವು ತುಂಬಾ ವರ್ಷ ಬಿಟ್ರೆ it may develop even up to 1 or 2 centimeters. 1 centimeter ವರೆಗೂ ಬೆಳೆಯೋದಕ್ಕೆ ಬಿಟ್ರೆ ಆಲ್ಮೋಸ್ಟ್ ಸಾಯೋ ಚಾನ್ಸಸ್ ತುಂಬಾ ಇರುತ್ತೆ. Because ಆ ವೆಯಿನ್ಸ್ ಏನ್ ಹೋಗುತ್ತಲ್ವಾ ಅದನ್ನ ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡಿ ಹಾಕತ್ತೆ. ಮೇಜರ್ ಆಗಿ ಇದಕ್ಕಿರುವಂತ ಕಾರಣ ಏನಪ್ಪಾ ಅಂದ್ರೆ ಕ್ಯಾಲ್ಸಿಯಂ ಕಂಟೆಂಟ್ ಜಾಸ್ತಿ ತಿನ್ಬಾರ್ದು. ನಾವ್ ಎಷ್ಟು ಕೆಲಸ ಮಾಡ್ತಿದೀವಿ, ಹೆವಿ ಕೆಲಸ ಮಾಡೋರು ಹೆವಿ ತಿಂದ್ರೆ ನಡೆಯುತ್ತೆ. ಸೊ ನಾವೇನ್ ಮಾಡ್ತೀವಿ, ಸಿಕ್ಕಾಪಟ್ಟೆ ನಾನ್ ವೆಜ್ ತಿಂದ್ಬಿಟ್ಟು ಕೆಲಸ ಕಡಿಮೆ ಮಾಡಿದಾಗ ಕ್ಯಾಲ್ಸಿಯಂ ಡೆಪಾಸಿಟ್ ಏನಾಗಿರುತ್ತಲ್ವಾ, ಡೈಜೆಷನ್ ಆಗಿರೋ ಕ್ಯಾಲ್ಸಿಯಂ ಹೋಗ್ಬಿಟ್ಟು ಸೊ ಎಲ್ಲಾದ್ರೂ ಕಿಡ್ನಿ ಪಾರ್ಟ್ ಅಲ್ಲಿ ಒಂದ್ ಕಡೆ ಸಿಕ್ಕಾಕೊಳ್ಳುತ್ತೆ. ಒಂದ್ ಕಡೆ ಸ್ಟಾರ್ಟ್ ಆದ್ರೆ ಅದೇ ಜಾಗದಲ್ಲಿ ಡೆವಲಪ್ ಆಗಿ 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 ಅದು ಮಿಲಿಮೀಟರ್ ಇಂದ ಸೆಂಟಿಮೀಟರ್ ವರ್ಗು ಹೋಗುತ್ತೆ. ಸೊ that stone part ಗಟ್ಟಿ ಇರುತ್ತೆ. ನೋಡಿದಿರ ಯಾರಾದ್ರೂ ಕಿಡ್ನಿ ಕಲ್ಲನ್ನ ಕೈಯಲ್ಲಿ ಮುಟ್ ನೋಡಿದೀರಾ? ಆಪರೇಷನ್ ಮಾಡಿ ತೆಗಿತಾರಲ್ಲ, ಸೇಮ್ ನಿಮಗೆ ಮೂಳೆಯ ಪೀಸ್ ಇದ್ದಂಗೆ ಇರುತ್ತೆ. ನಾವು ನಾನ್ ವೆಜ್ ತಿನ್ನುವಾಗ ಬೋನ್ ಪೀಸ್ ಸಿಕ್ಕತ್ತಲ್ವ, ಚಿಕ್ಕದಾಗಿ ಗಟ್ಟಿಯಾಗಿರೋ ಬೋನ್ ಪೀಸ್, ಎಕ್ಸಾಕ್ಟ್ ಅದೇ ರೀತಿ ಇರುತ್ತೆ. ಸೊ ತುಂಬಾ ಚಿಕ್ಕದಾಗಿದ್ರೆ you will get tablets. Tablets ತಿನ್ನುವಾಗ ನಿಮಗೆ ಯೂರಿನ್ ಮಾಡುವಾಗ ಫಿಲ್ಟರ್ ಕೊಡ್ತಾರೆ.
ಸೊ ಜಾಸ್ತಿ ನೀರ್ ಕುಡಿತೀರಿ, ಫಿಲ್ಟರ್ ಮಾಡುವಾಗ ನಿಮಗೆ ಗೊತ್ತಾಗುತ್ತೆ that coffee filter ಏನಿದೆಯೋ ಅದನ್ನ ಇಟ್ಕೊಂಡು ಯೂರಿನ್ ಮಾಡೋದಕ್ಕೆ ಹೇಳ್ತಾರೆ. ಸೊ ಅವಾಗ ಯೂರಿನ್ ಪಾಸ್ ಮಾಡುವಾಗ ಚಿಕ್ಕ ಚಿಕ್ಕ ಕಣಗಳು ಬೀಳೋದು ಕಾಣಿಸುತ್ತೆ. ಸೊ ಹಾಗಾಗಿ ಬಾಡಿಯಿಂದ ಆಚೆಗೆ ಹೋಗುತ್ತೆ. First one. Second one, ತುಂಬಾ ದಪ್ಪ ಇತ್ತು ಅಂತ ಹೇಳಿದ್ರೆ ನಿಮಗೆ ಬ್ಯಾಕ್ ಸೈಡ್ ಇಂದ ಇಲ್ಲಿಂದ ಚಿಕ್ಕದೊಂದು ಹೋಲ್ ಮಾಡ್ಬಿಟ್ಟು ಯಾವ ಪಾರ್ಟ್ ಅಲ್ಲಿ ಇಡೀ ಕಿಡ್ನಿ ಎಲ್ಲೆಲ್ಲಿ ಹೋಗುತ್ತಲ್ವಾ ಕಿಡ್ನಿ ಅಥವಾ ಅದರ ಪೈಪ್ ಲೈನ್ಸ್, ಸೊ ಎಲ್ಲಿರುತ್ತೋ ಆ ಪಾರ್ಟ್ಗೆ ಚಿಕ್ಕದಾಗಿ ಹೋಲ್ ಮಾಡ್ಬಿಟ್ಟು ಅದನ್ನ ಇವಾಗ ಇತ್ತೀಚೆಗೆ ಬ್ಲಾಸ್ಟ್ ಮಾಡ್ತಾರೆ. ಬ್ಲಾಸ್ಟ್ ಮಾಡಿದ ದಿವಸ ನಿಮಗೆ ಯೂರಿನ್ ಪಾಸ್ ಮಾಡುವಾಗ ಫಿಲ್ಟರ್ ಕೊಡ್ತಾರೆ. ಸೊ ಫಿಲ್ಟರ್ ಇಟ್ಕೊಂಡು ನೀವು ಯೂರಿನ್ ಪಾಸ್ ಮಾಡುವಾಗ ಪುಡಿಗಳು ಬಂದು ಅದ್ರ ಮೇಲೆ ಕೂರೋದು ಕ್ಲಿಯರ್ ಆಗಿ ಕಾಣಿಸುತ್ತೆ. So that is how you can remove your calculi. ಕಲ್ಲು ಏನಾಗಿರುತ್ತೋ ಅದನ್ನ ರಿಮೂವ್ ಮಾಡ್ತೀವಿ. ಆ ಕಲ್ಲ ಆಗೋದನ್ನ we call it as renal calculi. ಅದನ್ನೇ ಜನರಲ್ ಆಗಿ ಸ್ಟೋನ್ ಆಯ್ತು, ಕಿಡ್ನಿಲಿ ಕಲ್ಲಾಯ್ತು ಅಂತ ಕನ್ನಡದಲ್ಲಿ ಹೇಳಿ. ಸೊ ಇನ್ನೊಂದು 3-4 ಡಿಸೀಸ್ ಇದೆ, ಅದನ್ನ ನೋಡ್ಬಿಟ್ರೆ ನಿಮಗೆ ಎಕ್ಸ್ಕ್ರಿಟರಿ ಸಿಸ್ಟಮ್ ಕಂಪ್ಲೀಟ್ ಆಗುತ್ತೆ. ಸೊ ನೆಕ್ಸ್ಟ್ ಒನ್ ಫಾಸ್ಟ್ ಆಗಿ ನೋಡ್ಕೊಂಡು ಹೋಗ್ಬಿಡೋಣ. So chronic kidney disease. So chronic kidney disease is nothing but reduction in the functional capacity of your kidney. So kidney function ಮಾಡುವಂತ ಕೆಪಾಸಿಟಿ ಕಡಿಮೆ ಆದ್ರೆ ಅದನ್ನ we call it as chronic kidney disease. Clear? So kidney ಏನ್ ಮಾಡೋದಿಲ್ಲ, ಪ್ರಾಪರ್ ಆಗಿ ನಿಮ್ಮ ಯೂರಿನ್ ಅನ್ನ ಫಿಲ್ಟರ್ ಮಾಡೋದಿಲ್ಲ. So that is called as chronic kidney disease, a long term condition where kidneys are damaged over time, reducing their ability to filter the waste and fluid. Basically ಈ ರೀತಿ ಕಾಯಿಲೆಗಳು ಯಾರಿಗೆ ಬರುತ್ತೆ ಅಂದ್ರೆ, ತುಂಬಾ ನೀರ್ ಕುಡಿತಾರೆ, ನೀರ್ ಕುಡಿದ್ಬಿಟ್ಟು ಯಾರು ಸಫಿಶಿಯಂಟ್ ಆಗಿ ಅವಾಗ ಅವಾಗ ಯೂರಿನ್ ಪಾಸ್ ಮಾಡಲ್ಲ. ಬೆಸ್ಟ್ ಎಕ್ಸಾಂಪಲ್ ನಿಮ್ಗೆ ಇಸ್ಪೀಟ್ ಆಡ್ತಾರಲ್ಲ, ಕೆಲವು ಕಡೆ ಇಸ್ಪೀಟ್ ಆಡೋರು ಬೆಳಿಗ್ಗೆ ಕೂತ್ರೆ ಸಂಜೆವರೆಗೂ ಕೂತೇ ಇರ್ತಾರೆ, ಅಷ್ಟು ಇಂಟ್ರೆಸ್ಟ್ ಇರುತ್ತೆ ಆಟ ಆಡೋದ್ರ ಮೇಲೆ. ಸೊ ಯೂರಿನ್ ಪಾಸ್ ಅರ್ಜೆಂಟ್ ಆದ್ರೂ ಸಹ ನೀವು ಹಾಕೊಂಡು ಕಾಲ್ ಹಾಕೊಂಡು ಕೂತ್ಕೊಂಡ್ಬಿಟ್ರೆ ಚಕ್ಲು ಬಕ್ಲ ಹಾಕೊಂಡು ಯೂರಿನ್ ಪಾಸ್ ಮಾಡ್ಬೇಕು ಅನ್ಸಲ್ಲ ನಿಮ್ಗೆ, ಆಟದ ಮೇಲೆ ಇಂಟ್ರೆಸ್ಟ್ ಬರುತ್ತೆ. ಸೊ ಈ ರೀತಿ ನೀವು ವರ್ಷಾನುಗಟ್ಲೆ ಮಾಡ್ತಾ ಹೋದ್ರೆ, ಸೊ ಯೂರಿನ್ ಬೇಸಿಕಲಿ ಕಲೆಕ್ಟ್ ಆಗಿರೋದು ಬಾಡಿಯಿಂದ ಆಚೆಗೆ ಪಾಸ್ ಆಗ್ಬೇಕು. ಆಚೆಗೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಅದು ಬಾಡಿಗೆ ವೇಸ್ಟ್ ಪಾರ್ಟಿಕಲ್ಸ್ ಕಿಡ್ನಿ ರೀಅಬ್ಸರ್ವ್ ಮಾಡುತ್ತೆ. ಸೊ ಹಂಗಾಗಿ ಏನಾಗುತ್ತೆ, ವರ್ಷ ವರ್ಷ ಆದ ಹಾಗೆ ಕಿಡ್ನಿ ಹಾಳಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. 5-6 ವರ್ಷ ಅದೇ ತರ ಬಿಟ್ರೆ it will reduce the functioning capacity of kidney, that is called as chronic kidney disease. Next one is glomerulonephritis. So glomerulo ಎಲ್ಲಿ ನೋಡಿದೀವಿ? ಗ್ಲೊಮರುಲಸ್ ಫಿಲ್ಟ್ರೇಟ್ ನೆಫ್ರಾನ್ ನಲ್ಲಿ ನಿಮ್ಗೆ ಚಿಪ್ಪಿನ ಆಕಾರದಲ್ಲಿ ಇತ್ತಲ್ಲ, so that is glomerulus. Nephrons with respect to kidney, itis means ಉರಿ.
ಐಟಿಸ್ ಅಂತ ಹೇಳಿದ್ರೆ ನೀವು ಎಲ್ಲೇ ತಗೊಳ್ಳಿ, ಐಟಿಸ್ ಅಂತ ಬಂದ್ರೆ ಉರಿ ಅಂತಾನೆ ಅರ್ಥ. ಸೊ ಗ್ಲಮರುಲಸ್ ನಿಮಗೆ ಉರಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಉರಿ ಬಂದ್ರೆ ಇಡೀ ಬಾಡಿ ನಿಮಗೆ ಬಿಸಿ ಆಗುತ್ತೆ, ಕಣ್ಣು ಗಿಣ್ಣು ಎಲ್ಲ ಉರಿ ಬರೋದಕ್ಕೆ, ಕೈ ಕಣ್ಣು ಎಲ್ಲ ಉರಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಕಾಯಿಲೆಯನ್ನ basically we call it as glomerulonephritis. Itis means ಉರಿ. So this is fourth disease. Next one, kidney failure. Heart failure ನೆನ್ನೆ ಡಿಸ್ಕಸ್ ಮಾಡಿದ್ವಾ, ಅದೇ ತರ ಕಿಡ್ನಿ ಫೇಲ್ಯೂರ್. ಹಾರ್ಟ್ ಫೇಲ್ಯೂರ್ ಅಂದ್ರೆ ಏನು? ಸಡನ್ ಆಗಿ ಹಾರ್ಟ್ ಕೆಲಸ ಮಾಡೋದನ್ನ ನಿಲ್ಸಿದ್ರೆ ಹಾರ್ಟ್ ಫೇಲ್ಯೂರ್ ಅಂತ ಡಿಸ್ಕಸ್ ಮಾಡಿದ್ವಿ. ಕಿಡ್ನಿ ತನ್ನ ಕೆಲಸ ಮಾಡೋದನ್ನ ಸಡನ್ ಆಗಿ ಸ್ಟಾಪ್ ಮಾಡಿದ್ರೆ that is called as kidney failure. Clear? So basically main reason ಇರೋದು ಡಯಾಬಿಟಿಸ್ ಮತ್ತು ಹೈ ಬ್ಲಡ್ ಪ್ರೆಷರ್. ಕೆಲವರು ಪೇಷಂಟ್ಗಳು ಡಯಾಲಿಸಿಸ್ ಮಾಡಿಸೋದಕ್ಕೆ ಹೋಗ್ತಾರೆ, ನೋಡಿದೀರಾ? ಅವ್ರನ್ನ ಒಂದ್ 5 ವರ್ಷ 6 ವರ್ಷ ಡಯಾಲಿಸಿಸ್ ಎಷ್ಟು ಟೈಮಿಗೆ ಒಂದ್ಸಲ ಮಾಡಿಸ್ತಾರೆ? ಯಾರಾದ್ರೂ ಐಡಿಯಾ ಕೇಳಿದ್ ನೋಡಿದೀರಾ? ವಾರಕ್ಕೊಂದ್ಸಲ ಡಯಾಲಿಸಿಸ್ ಮಾಡಿಸ್ತಾರೆ. ಕೆಲವು ಕಡೆ 10,000 ಇರುತ್ತೆ, ಕೆಲವು ಕಡೆ 20,000, ಕೆಲವು ಕಡೆ ಪ್ರೈವೇಟ್ ಹಾಸ್ಪಿಟಲ್ ಅಪೋಲೋ ಗಿಪೋಲೋ ಎಲ್ಲ ಹೋಯ್ತು ಅಂದ್ರೆ 35,000-40,000 ರುಪೀಸ್ ಚಾರ್ಜ್ ಮಾಡ್ತಾರೆ. ವಾರಕ್ಕೆ ಒಂದು ಸಲ ಡಯಾಲಿಸಿಸ್ ಮಾಡಿಸ್ಬೇಕು. ಡಯಾಲಿಸಿಸ್ ಮಾಡಿಸ್ತಿಲ್ಲ ಅಂದ್ರೆ ಮುಖ ಊದ್ಕೋತಾ ಇರುತ್ತೆ. ಮೇ ಬಿ ನೀವು ಕೇಳಿರ್ಬೋದು, ಚಾಮರಾಜಪೇಟೆನಲ್ಲಿ ಒಬ್ರು MLA ಇದ್ರು, ಇವರಿದ್ರು ಯಾರು, ಶ್ರೀನಿವಾಸ್ ಪ್ರಸಾದ್ ಅಂತ ಒಬ್ರು ಇದಾರೆ. ಸೊ ತುಂಬಾ ಹಳಬ್ರು ರಾಜಕೀಯದಲ್ಲಿ. ಅವ್ರುಗಳೆಲ್ಲ ಅಷ್ಟೇನೆ, ಏನ್ ಮಾಡ್ತಾರೆ, ವಾರಕ್ಕೊಂದ್ಸಲ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಮಲ್ಕೊಂತಾರೆ. ಸೊ ಕಿಡ್ನಿ ಕೆಲಸವನ್ನ ಏನ್ ಮಾಡ್ತಾರೆ, ಡಯಾಲಿಸಿಸ್ ಬಾಕ್ಸ್ ಇರುತ್ತೆ, ಆ box will work like a kidney. So urine ಅನ್ನ ತೆಗೆದ್ಬಿಟ್ಟು ಬ್ಲಡ್ ಅನ್ನ ಏನ್ ಮಾಡ್ತಾರೆ, ಸೊ ಅದಕ್ಕೆ ಕನೆಕ್ಟ್ ಮಾಡ್ತಾರೆ ಆ ಮಷೀನಿಗೆ. ಆ ಮಷಿನ್ ಕಿಡ್ನಿ ಏನ್ ಕೆಲಸ ಮಾಡುತ್ತೋ ಆ ಕೆಲಸವನ್ನ ಮಾಡಿ ಬಾಡಿ ಬ್ಲಡ್ ಇಂದ ಯೂರಿಯಾನ ಆಚೆಗೆ ತೆಗೆದು ಹಾಕುತ್ತೆ. ಸೊ ಮತ್ತೆ ಏನ್ ಮಾಡ್ತಾರೆ, ಅದನ್ನ ಡಿಸ್ಕನೆಕ್ಟ್ ಮಾಡ್ಬಿಟ್ಟು ಬ್ಲಡ್ ವೆಸಲ್ಸ್ ನ ಕ್ಲೋಸ್ ಮಾಡ್ತಾರೆ. ವಾರಕ್ಕೊಂದ್ಸಲ ಈ ಕೆಲಸ ಮಾಡಿಸ್ಬೇಕು, ಇಲ್ಲ ಅಂದ್ರೆ ಮುಖ, ಹೊಟ್ಟೆ, ಕಾಲು ಎಲ್ಲ ಊದ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ ಬಾಡಿ ಒಳಗಡೆ ನೀರು ಕೂಡ ತುಂಬ್ಕೊಂಬಿಡುತ್ತೆ. ಕಿಡ್ನಿ ಸರಿಯಾಗಿ ವರ್ಕ್ ಮಾಡಿಲ್ಲ ಅಂದ್ರೆ ವಾಟರ್ ಕಂಟೆಂಟ್ ಅನ್ನ ಕೂಡ ಫಿಲ್ಟರ್ ಮಾಡಲ್ಲ. ಫಿಲ್ಟರ್ ಮಾಡಿಲ್ಲ ಅಂದ್ರೆ ನಮ್ಮ ಬಾಡಿ ಒಳಗೆ ಉಳಿಯತ್ತಾ ನೀರಿನ ಅಂಶ? ನೀರಿನ ಅಂಶ ಒಳಗಡೆನೆ ಉಳಿದ್ರೆ ಬಾಡಿ ಕೂಡ ಸ್ವೆಲ್ಲಿಂಗ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕ್ಲಿಯರಾ? ಸೊ ಇದೇ ತರ ಒಂದ್ 5-6 ವರ್ಷ ಆಯ್ತು ಅಂತ ಹೇಳಿದ್ರೆ ಕಿಡ್ನಿ ಡಯಾಲಿಸಿಸ್ ಹೋಗ್ತಾ ಇದಾರೆ ಅಂದ್ರೆ ಅವ್ರು ಸಾಯೋದು ಕಿಡ್ನಿ ಫೇಲ್ಯೂರ್ ಆಗೇನೆ. So that is called as kidney failure ಅಥವಾ ಅಕ್ಯೂಟ್ ಕಿಡ್ನಿ ಇಂಜುರಿ ಅಂತ ಕರಿತೀವಿ. ಅರ್ಥ ಆಗಿದೆ? ಇದೆಲ್ಲ ಆಲ್ಮೋಸ್ಟ್ ನೀವು ಕೇಳಿರ್ತೀರ. ಕೇಳಿಲ್ಲ ಅಂತ ಹೇಳಿದ್ರು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಯೂಶುವಲ್ ಆಗಿ ದೊಡ್ಡವ್ರು ಆಗ್ತಾ ಆಗ್ತಾ ಅದೆಲ್ಲ ಸುತ್ತಮುತ್ತ ನಡೆಯೋದನ್ನ ಅಬ್ಸರ್ವ್ ಮಾಡ್ತಾ ಇರ್ತೀವಿ. So then last one is UTI.
So urinary tract infection, basically it is an bacterial infection. ನಮ್ಮ ಯೂರಿನರಿ ಟ್ರ್ಯಾಕ್ ಏನಿದೆಯಲ್ವಾ, ಸೊ ಅದರ ಒಳಗಡೆಗೆ ಬ್ಯಾಕ್ಟೀರಿಯಾಗಳು ಯಾವ್ದಾದ್ರು ಇನ್ಫೆಕ್ಟ್ ಆದ್ರೆ, so that leads to urinary tract infection. Urinary tract infection basically ತುಂಬಾ ಜಾಸ್ತಿ ಕಾಣಿಸೋದು ಫಿಮೇಲ್ಗಳಲ್ಲಿ. ಸೊ ಮೋಸ್ಟ್ ಆಫ್ ಮೇಲ್ಸ್ ಅಲ್ಲಿ it is almost absent, ಕಾಣಿಸೋದು ತುಂಬಾ ಕಡಿಮೆ. Especially this is more in females. Periods ಆಗೋದು, ಸೊ ಪೀರಿಯಡ್ಸ್ ಆದಾಗ ಹೈಜೀನ್ ಮೇಂಟೈನ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ಸೊ ಕ್ಲೀನ್ ಆಗಿ ನಾವು ವಾಶ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ, that may leads to infection. ಹಾಗಾಗಿ urinary tract infection is more in females when compare to, I mean, more in females when compare to males. So ಆ ರೀತಿ ಪೀರಿಯಡ್ಸ್ ಎಲ್ಲ ಆದಾಗ ಕರೆಕ್ಟ್ ಆಗಿ ಕ್ಲೀನ್ ಮಾಡೋದು, ವಾಷಿಂಗ್ ಮಾಡೋದು, ಹೈಜೆನಿಕ್ ನ ಮೇಂಟೈನ್ ಮಾಡೋದು, so they should maintain all those things. So maintain ಮಾಡ್ಲಿಲ್ಲ ಅಂತ ಹೇಳಿದ್ರೆ, so that will leads to infection. That infection is called as urinary tract infection. Clear ಅಲ್ವಾ? ಸೊ ಇದಿಷ್ಟೂ ಕೂಡ ನಿಮ್ಮ ಕಿಡ್ನಿಗೆ ಸಂಬಂಧಪಟ್ಟಿರುವಂತ ಕಾಯಿಲೆಗಳು.